ಎಲ್ಲರಿಗೂ ಶುಭ ಸಂಜೆ. ನಾವು ಚಿತ್ರದುರ್ಗದ ಬಸವೇಶ್ವರ ನಗರ ಸುಮುಖ ಭಜನಾ ಮಂಡಳಿಯಿಂದ ಬರ್ತಾ ಇರೋದು. ದೇವಿ ನವರಾತ್ರಿ ಅಂದ್ರೇ ಒಂದು ಖುಷಿ, ಸಂಭ್ರಮ, ಸಂತೋಷ. ಅದರಲ್ಲೂ ಎಲ್ಲ ಮುತ್ತೈದೆಯರಿಗೂ ಇದು ಒಂದು ಸಂಭ್ರಮದ ಹಬ್ಬ ಆಗಿದೆ. ನಾವು ಚಿತ್ರದುರ್ಗದಲ್ಲಿ ಬಸವೇಶ್ವರ ನಗರದಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ, ಶನಿವಾರ ಲಲಿತ ಸಹಸ್ರನಾಮ ಪಾರಾಯಣ ಮಾಡ್ತೀವಿ. ಈಗ ನವರಾತ್ರಿ ಅಂತಂದ್ರೆ 9 ದಿವಸ ಅಮ್ಮನವ್ರನ್ನ ಭಾಳ ಖುಷಿ ಸಂಭ್ರಮದಿಂದ ಮುತ್ತೈದೆಯರು ಪೂಜಿಸ್ತಾರೆ. ಆಮೇಲೆ ಬೆಳಗಿನ ಜಾವ ಬೇಗ ಎದ್ಬಿಟ್ಟು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡೋದಿರುತ್ತೆ.
ಅದೇ ಕಂಟಿನ್ಯೂ. ಇನ್ನು ಕೆಲವು ಮನೆಗಳಲ್ಲಿ ಪ್ರತಿದಿನ ನವರಾತ್ರಿ ರಾತ್ರಿ ಪೂಜೆ ಮಾಡ್ತಾರೆ. ನಮ್ಮ ಊರುಗಳು, ನಮ್ಮದು ತೀರ್ಥಹಳ್ಳಿ ಸೈಡು, ಅಲ್ಲಿ ಪ್ರತಿ ರಾತ್ರಿ ಪಾರಾಯಣ ಮಾಡ್ತಾರೆ. ದೇವಿ ಪಾರಾಯಣ ಮಾಡಿ ರಾತ್ರಿ ನವರಾತ್ರಿ ವಿಜೃಂಭಣೆಯಾಗಿ ಆಚರಿಸ್ತಾರೆ. ಸುಮಾರು ಪ್ರತಿ ಮನೇಲೂ ಆ ಕಡೆ ಈ ಕಡೆ ಮನೆಯವರು ಅಂತ ಒಂದು 50-100 ಜನ ಕರೀತಾರೆ.
ವಿಜಯದಶಮಿ ದಿನ 10 ದಿನ ಆಚರಿಸ್ತೀವಿ. ಅದರಲ್ಲಿ 10ನೇ ದಿನ ನಾವು ವಿಜಯದ ಸಂಕೇತವಾಗಿ ಬನ್ನಿ ಮುಡಿತೀವಿ. ಅದು ಯಾಕಪ್ಪ ಅಂದರೆ ರಾಕ್ಷಸರನ್ನು ಕೊಂದಿರ್ತಾರೆ, ಅದಕ್ಕೋಸ್ಕರ ವಿಜಯ ಅಂತೇಳಿ ವಿಜಯದಶಮಿ ಅಂತ ಹೆಸರಿಟ್ಟಿದ್ದಾರೆ. 10 ದಿನ ದೇವಿನ ಆರಾಧನೆ ಮಾಡ್ತೀವಿ ನಾವು.
10ನೇ ದಿನದಲ್ಲಿ ನಾವು ವಿಜಯದಶಮಿ ಅಂತಂದರೆ ದೇವಿ ವಿಜಯನ ಸಾಧಿಸಿ ಬಂದಂಥ ಒಂದು ಸ್ವರೂಪವಾಗಿ ಅದನ್ನು ಆಚರಣೆ ಮಾಡ್ತೀವಿ. ಅಷ್ಟಲ್ಲದೆ ಪಾಂಡವರು ಆ ಕುರುಕ್ಷೇತ್ರ ಯುದ್ಧ ಮಾಡೋದಕ್ಕಿಂತ ಮುಂಚೆ ತಾವು ಇಟ್ಟಂತಹ ಬಿಲ್ಲು, ಬಾಣ ಅವುಗಳನ್ನೆಲ್ಲ ಬನ್ನಿ ಮರದ ಮೇಲ್ಗಡೆ ಇಟ್ಟಿದ್ರು. ಅವುಗಳನ್ನು ತೆಗೆದುಕೊಂಡು ಬಂದು ಆ ಯುದ್ಧಕ್ಕೆ ಪೂಜೆಯನ್ನು ಮಾಡಿಬಿಟ್ಟು ಯುದ್ಧವನ್ನು ಮಾಡಿದ್ರ ಒಂದು ಸಂಕೇತವಾಗಿಯೂ ಕೂಡ ವಿಜಯದಶಮಿ ಅಂತೇಳಿ ನಾವು ಆಚರಣೆಯನ್ನು ಮಾಡ್ತೀವಿ.